ಎಲ್ಲೂ ಬೋರ್ ಅನ್ಸಲ್ಲ, ಪಕ್ಕ 100 ಡೇಸು. ಯಾಕಂದ್ರೆ ಕೆಲವರೆಲ್ಲ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಅದ್ರಲ್ಲಿ ಏನು ಮುಚ್ಚು ಮರೆ ಇರೋದನ್ನ ಹೇಳ್ಬೇಕು. ಸೂಪರ್ ಆಗಿದೆ ಗುರು, ಡಿ ಬಾಸ್ ಜೈ.
ಸರ್, ಏನು ಇಷ್ಟ ಆಯ್ತು ಸರ್? ಯಾಕೆ ಅಂದರೆ ಲಾಸ್ಟ್ ಮೆಸೇಜ್ ಆಗಿರ್ಬೋದು, ಎಷ್ಟೋ ಜನ ಗಂಡಸರು ಕಣ್ ತುಂಬಿಕೊಂಡ್ರಲ್ಲಿ.
ಎಲ್ಲ ಹೌದಣ್ಣ, ಯಾಕೆಂದ್ರೆ ಇವಾಗ ಜಾತಿ ಪದ್ಧತಿ ಏನಿದೆ ಆಲ್ಮೋಸ್ಟ್ ಅದು ಎಲ್ಲರೂ ನಾವು ಎಲ್ಲರೂ ಒಂದೇ ಅನ್ನೋದು ಇದನ್ನ ಮೆಸೇಜ್. ಸೂಪರ್ ಗುರು, ಕಾಟೇರ ಕಾಟೇರಮ್ಮನೆ ಡಿ ಬಾಸ್ ಜೈ.
ಕಡೆಗೆ ಸರ್, ಒಂದೇ ಒಂದು ಪ್ರಶ್ನೆ ಕಡೆಗೆ.
ಎಲ್ಲರೂ ಅಷ್ಟೇ, ಯಾರು
ರೋಡಲ್ಲಿ ಮಾಮೂಲಿ ಆನೆ ಬಂದ್ರೆ ತಡೆಯಕ್ಕಾಗಲ್ಲ.
ಹೌದು, ಯಾರು
ಇನ್ನು ಇವತ್ತು ಶುಕ್ರವಾರದ ಹೊತ್ತು ಬಿಳಿ ಆನೆ ಐರಾವತ ಬಂದಿದೆ.
ಇಡೀ ಕರ್ನಾಟಕ ಬಾಸ್ ಒಬ್ರೆ ನಮ್ ಡಿ ಬಾಸ್. ಡಿ ಬಾಸ್ಗೆ!
ಮಾತಾಡೋ.
ಜಾತಿ ಭೇದ ಈ ಭೂಮಿ ಮೇಲೆ ಏನ್ ನಡೆಯುತ್ತದೆ ಎಲ್ಲ ಪ್ರತಿಯೊಂದು ಹೇಳಿದ್ದಾರೆ. ಜೈ ಡಿ ಬಾಸ್ಗೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಪಕ್ಕ 100 ಡೇಸು. ಇಮೇಲ್ ನೋಡಿ ಡಿ ಬಾಸ್, ಇಮೇಲ್ ನೋಡಿ ಜೈ ಡಿ ಬಾಸ್ಗೆ.
ಮೂವೀಸ್ ತುಂಬಾ ಚೆನ್ನಾಗಿ ಹೇಳುತ್ತೆ, ಪರವಾಗಿಲ್ವಾ? ಮೂವಿ ಚೆನ್ನಾಗಿದೆ. ಫಸ್ಟಿಂದ ಲಾಸ್ಟ್ ತನಕ ಬಾಸ್ ಎಂಟ್ರಿಯಿಂದ ಲಾಸ್ಟ್ ತನಕ ಅದ್ಭುತವಾಗಿ ಮಾಡಿದ್ದಾರೆ. ಬಾಸ್ ಆಕ್ಟಿಂಗ್ ಚೆನ್ನಾಗಿದೆ. ಹೀರೋಯಿನ್, ಹೊಸ ಹೀರೋಯಿನ್ ಆಗಿರ್ಬೋದು, ಮಹಾಲಕ್ಷ್ಮಿ ಮಗಳು, ಅವಳ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಇವಾಗ ಜಾತಿ ಧರ್ಮದ ಬಗ್ಗೆ ಹೇಳಿದ್ದಾರೆ, ಒಂದು ಸೀನು ಹೇಳಿದ್ದಾರೆ, ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಬಾಸು. ಅದೇನಂದ್ರೆ ಇವಾಗ ಬಾಸು ಮೂವಿ ಬಾಸ್ ಒಂದ್ ಸೆಕೆಂಡ್, ಬಾಸ್ ಇವಾಗ ಒಂದು ವಿಚಾರ ಹೇಳಿದ್ರು, ಖಡ್ಗ ಎರಡ್ ಸಲ ಕೆಂಪಾಗುತ್ತೆ ಅಂತ ಹೇಳಿದ್ರು. ಒಂದ್ಸಲ ಬೇಳೆ ಇದ್ದಾಗ, ಇನ್ನೊಂದ್ಸಲ ಬೆಂಕಿ ಕಾದಾಗ ಹೇಳಿದ್ರು. ಅದೇ ತರ ಸಿನಿಮಾದಲ್ಲಿ ಪ್ರತಿಯೊಂದು ಸೀನು ಚೆನ್ನಾಗಿ ಮಾಡಿದ್ದಾರೆ. ಅದೇ ಧರ್ಮ ಜಾತಿ ಜೊತೆಗೆ ಈ ಹಳೆ ಕಾಲದ 80s ಏನಿತ್ತು ಇದನ್ನ ನೈಜವಾಗಿ ತೋರಿಸಿದ್ದಾರೆ. ನಮ್ಮ ಇಂದ್ರಮ್ಮ ಆಗಿರ್ಬೋದು, ನಮ್ಮ ಋತು ಆಗಿರ್ಬೋದು, ಅವ್ರ ಬಗ್ಗೆ ಒಂದಿಷ್ಟು ಒಂದು ಉತ್ತಮ ಮಾಹಿತಿ ಕೊಟ್ಟಿದ್ದಾರೆ. ರೈತರ ಬಗ್ಗೆ ತೋರಿಸಿದ್ದಾರೆ, ರೈತರಿಗೆ ಅನುಕೂಲ ಆಗೋ ಥರ ತೋರಿಸಿದ್ದಾರೆ. ಅದು ಪೂರ್ತಿಯಾಗಿ ಓವರ್ ಆಲ್ ತರುಣ್ ಸುಧೀರ್ ಅವರು ಒಳ್ಳೆ ಅವ್ರ ಕೆಲಸ, ಅವ್ರು ಮಾಡಿ ಕೊಟ್ಟಿರೋ ಕೆಲಸ ಏನಿದೆ ಅದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಡೈರೆಕ್ಷನ್ ಚೆನ್ನಾಗಿದೆ, ಅವ್ರ ಲೊಕೇಶನ್ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ವಿ ಹರಿಕೃಷ್ಣ ಅವ್ರ ಸಾಂಗ್ ಅಂತೂ ಅದ್ಭುತವಾಗಿ ಬಂದಿದೆ. ಪ್ರತಿಯೊಂದು ಸೀನು ತುಂಬಾ ಚೆನ್ನಾಗಿದೆ. Thank you sir.
Fighting sir.
Fighting ಅಂತ ಹೇಳಂಗಿಲ್ಲ ಸರ್. ಅವ್ರಿಗೆ ಕೈ ಇಲ್ದೇನೆ ಎರಡು ಕೈ ಕಟ್ಕೊಂಡೆ ಆ ರೇಂಜಲ್ಲಿ ಫೈಟ್ ಮಾಡೋರೆ. ಕೈ ಇದ್ದ ಕೇಳ್ಬೇಕಾ? ಪ್ರತಿ ಒಬ್ರು ಕನ್ನಡಿಗರು, ಕರ್ನಾಟಕದವರು ಬಂದು ನೋಡೋ ಮೂವಿ ಇದು. ಸಲಾರ್ ಅಲ್ಲ, ಕಾಟೇರ ಇದು. ಸಲಾರಲ್ಲಿ ಉಗ್ರಂ ಮಾಡಿದ್ದಾರೆ, ಬಟ್ ಆ ಥರ ಅಲ್ಲ, ಕಾಟೇರ ಕಾಟೇರ ಅಲ್ಲ, ಕಾಟೇರ ನೋಡಿ ಎಲ್ಲರೂ ಕನ್ನಡ ಫಿಲಮ್ನ ಬೆಂಬಲಿಸಿ. ಜೈ ಡಿ ಬಾಸ್. ಡಿ ಬಾಸ್ ಅಭಿಮಾನಿಯಾಗಿ ಅವ್ರಿಗೆ 5ಕ್ಕೆ 5 ಸ್ಟಾರ್ ಕೊಡ್ತೀನಿ. ಬಟ್ ಅವ್ರ ಆಕ್ಟಿಂಗು ಎಲ್ಲ ಸಿನಿಮಾ ಓವರ್ ಆಲ್ 4.5 ಇದೆ ಅಂತ ಹೇಳ್ಬೋದು. Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.